ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ವಂಶಋಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಅಗ್ನಿ ಮತ್ತು ವಾಯುವಿನ ದೃಷ್ಟಾಂತದಿಂದ ಆತ್ಮಸ್ವರೂಪವನ್ನು ಹೇಗೆ ಅರಿತುಕೊಳ್ಳಬಹುದು ಅಂತ ಶ್ರುತಿ ಹೇಳ್ತಾ ಇದೆಯೋ, ಹಾಗೆಯೇ ಸೂರ್ಯನ ದೃಷ್ಟಾಂತವನ್ನು ಕೂಡ ಇಟ್ಟುಕೊಂಡು ಶ್ರುತಿ ನಮಗೆ ಆತ್ಮಸ್ವರೂಪವನ್ನು ತಿಳಿಸ್ಕೊಡ್ತಾ ಇದೆ. ಸೂರ್ಯ ಹೇಳತಕ್ಕಂಥವನು ಆಕಾಶದಲ್ಲಿ ಒಬ್ಬನೇ ಇದ್ದುಕೊಂಡು ತನ್ನಿಂದ ತಾನು ಬೆಳಗ್ತಾ ಇರತಕ್ಕಂಥವನು. ಅವನು ಯಾವುದೊಂದು ವಿಷಯಕ್ಕಾಗಿ ಬೆಳಗ್ತಾ ಇರತಕ್ಕಂಥವನಲ್ಲ. ಆದರೂ ಕೂಡ ಅವನ ಬೆಳಕಿನ ಪ್ರಭೆಯ ಕ್ಷೇತ್ರದೊಳಗೆ ಯಾವ ಯಾವುದು ಸಿಕ್ಕಿಕೊಳ್ಳುತ್ತೋ ಅದೆಲ್ಲವನ್ನೂ ಕೂಡ ಆತ ಪ್ರಕಾಶಿಸ್ತಾ ಇರ್ತಾನೆ. ಆ ವಿಷಯಗಳು ವ್ಯಾಪ್ತಿಯ ಒಳಗಡೆ ಆತನ ಪ್ರಭೆಯ ಕ್ಷೇತ್ರದೊಳಗೆ ಇರತಕ್ಕಂಥ ವಿಷಯಗಳು ಎಷ್ಟೇ ಬೇರೆ ಬೇರೆಯಾಗಿದ್ದರೂ ಕೂಡ ಅವುಗಳ ಅವುಗಳೆಲ್ಲವನ್ನೂ ಕೂಡ ಆತ ಒಂದೇ ಸಮನಾಗಿ ಬೆಳಗ್ತಾನೆ. ಹೀಗೆಯೇ ಆತ್ಮನ ಚೈತನ್ಯದ ಬೆಳಕಿಗೆ ವಿಷಯವಾಗಿರತಕ್ಕಂತಹ ಕಾರ್ಯಕರಣಗಳೆಲ್ಲವೂ ಕೂಡ ಆತ್ಮನಿಂದಲೇ ಬೆಳಗಲ್ಪಡುತ್ತೆ. ಹೇಗೆ ಸೂರ್ಯ ಬೆಳಗ್ತಾ ಇರತಕ್ಕಂತಹ ಆಯಾ ಉಪಾಧಿಗಳಲ್ಲಿ ಅದರದರ ಯೋಗ್ಯತೆಗೆ ತಕ್ಕಂತೆ ಸೂರ್ಯನ ಪ್ರತಿಬಿಂಬವೂ ಕೂಡ ಕಾಣಿಸಿಕೊಳ್ಳಬಹುದು. ಬೇರೆ ಬೇರೆ ಜಲಾಶಯದಲ್ಲಿ ಕಾಣ್ತಾ ಇರತಕ್ಕಂತಹ ಸೂರ್ಯನ ಪ್ರತಿಬಿಂಬಗಳು ಬೇರೆ ಬೇರೆ ಆಕಾರವಾಗಿಯೂ ಚಲನೆಯೂ ಉಳ್ಳದ್ದಾಗಿ ಅಥವಾ ಚಲನವರ್ಜಿತವಾಗಿಯೂ ಇರಬಹುದು. ಹೀಗೆಯೇ ಬಗೆ ಬಗೆಯ ಕಾರ್ಯಕರಣ ಸಂಘಾತಗಳಲ್ಲಿ ಕಾಣಿಸ್ಕೊಳ್ತಾ ಇರತಕ್ಕಂತಹ ಜೀವಾತ್ಮ ರೂಪದ ಪ್ರತಿಬಿಂಬ ಆಯಾ ಸಂಘಾತಕ್ಕೆ ಅನುಗುಣವಾಗಿ ಬೇರೆ ಬೇರೆಯ ಧರ್ಮ ಅಧರ್ಮಗಳ ಫಲವನ್ನು ಅನುಭವಿಸ್ತಾ ಸಂಸಾರ ಸುಖಗಳನ್ನು ಅನುಭವಿಸ್ತಾ ಇರ ಇರುವಂತೆ ನಮಗೆ ಕಾಣಿಸ್ತಾ ಇರಬಹುದು. ಆದರೆ ಸೂರ್ಯ ಹೇಳತಕ್ಕಂಥವನು ಬೆಳಗ್ತಾ ಇರತಕ್ಕಂತಹ ಚಕ್ಷುರಿಂದ್ರಿಯಗಳಿಗೆ ಅನುಗ್ರಹವನ್ನು ಏನು ಮಾಡ್ತಾನೋ, ಹೊರಗಿನ ವಿಷಯಗಳನ್ನು ಬೆಳಗಿಸಿ ತೋರಿಸ್ತಾ ಇದ್ದಾನೋ, ಹಾಗಿದ್ದರೂ ಕೂಡ ಅವನಿಗೆ ಸೂರ್ಯನಿಗೆ ಹೊರಗಿನ ಮೂತ್ರ ಪುರೀಷ ಮುಂತಾದಂತಹ ಅಶುಚಿ ಪದಾರ್ಥಗಳನ್ನು ಬೆಳಗಿದ್ದರಿಂದ ಉಂಟಾಗತಕ್ಕಂತಹ ದೋಷ ಸಂಸರ್ಗ ಹೇಗೆ ಇರೋದಿಲ್ವೋ, ಜನರು ನೋಡಬಾರದನ್ನು ನೋಡಿದ್ದರಿಂದ ಅವರಿಗೆ ಆಗತಕ್ಕಂತಹ ಪಾಪದ ಸಂಬಂಧ ಈ ಸೂರ್ಯನಿಗೆ ಹೇಗೆ ಅಂಟೋದಿಲ್ವೋ, ಹಾಗೆಯೇ ಜೀವರುಗಳು ಬಗೆ ಬಗೆಯ ಕಾರಕಗಳನ್ನು ಉಪಯೋಗಿಸಿಕೊಂಡು ತಮ್ಮ ತಮ್ಮ ಇಚ್ಛೆ ದ್ವೇಷಗಳಿಗೆ ಅನುಗುಣವಾಗಿ ಮಾಡತಕ್ಕಂಥ ಕ್ರಿಯೆಗಳಿಂದ ಉಂಟಾಗ್ತಾ ಇರತಕ್ಕಂಥ ಧರ್ಮಾಧರ್ಮಗಳ ಫಲದ ಸಂಸರ್ಗ ಈ ಆತ್ಮಸ್ವರೂಪನಿಗೆ ಇರೋ ಇರೋದಿಲ್ಲ. ಅದರೆಲ್ಲದಕ್ಕಿಂತಲೂ ಕೂಡ ಹೆಚ್ಚಾಗಿ ಆಕಾಶದಲ್ಲಿ ಬೆಳಗ್ತಾ ಇರತಕ್ಕಂತಹ ಸ್ವಚ್ಛನಾದ ಸೂರ್ಯನಿಗಿಂತಲೂ ಕೂಡ ಹೆಚ್ಚಾಗಿ ತನ್ನ ಚಿದ್ರೂಪ ಪರಮಾಕಾಶದಲ್ಲಿ ಬೆಳಗ್ತಾ ಇರತಕ್ಕಂಥ ಆತ್ಮನಿಗೆ ಇದು ಯಾವುದೂ ಕೂಡ ಅಂಟೋದಿಲ್ಲ. ಆ ಆತ್ಮ ಹೇಳತಕ್ಕಂಥವನು ಎಂದೆಂದಿಗೂ ಕೂಡ ಸರ್ವ ಸಂಸಾರ ಧರ್ಮಗಳನ್ನು ಮತ್ತು ಅವುಗಳ ಫಲಗಳನ್ನು ಕೂಡ ಮೀರಿದವನಾಗಿರ್ತಾನೆ. ಹಗ್ಗ, ಕಪ್ಪೆ ಚಿಪ್ಪು, ಮರುಭೂಮಿ, ಆಕಾಶ ಇವುಗಳಲ್ಲಿ ಅವಿವೇಕದಿಂದ, ನಮ್ಮ ಅವಿವೇಕದಿಂದ ಅಧ್ಯಸ್ಥವಾಗಿ ಹಾವು, ಬೆಳ್ಳಿ, ನೀರು, ಮಲಿನತೆ ಇದು ಇದ್ದಂತೆ ತೋರುತ್ತೆ ನಮಗೆ. ಹಗ್ಗದಲ್ಲಿ ಹಾವು ತೋರುತ್ತೆ, ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿ ಇದ್ದಂತೆ ತೋರುತ್ತೆ, ಮರುಭೂಮಿಯಲ್ಲಿ ನೀರಿದ್ದಂತೆ ತೋರುತ್ತೆ, ಹಾಗೂ ಆಕಾಶದಲ್ಲಿ ಮಲಿನತೆ ಇದ್ದ ಹಾಗೆ ನಮಗೆ ಬೆಳಗಿನ ಮುಂಚೆ ಆಕಾಶದಲ್ಲಿ ನೋಡಿದಾಗ ಮಬ್ಬು ಕಟ್ಟದ ಹಾಗೆ ಕಾಣುತ್ತೆ. ಹಾಗೆಯೇ ಧೂಳು ಆವರಿಸಿಕೊಂಡಾಗ ಮಲಿನತೆ ಇದ್ದ ಹಾಗೆ ಕಾಣುತ್ತೆ. ಆದರೆ ಅದು ಆಕಾಶಕ್ಕೆ ಅಂಟುಕೊಂಡಿಲ್ಲ ಆ ಮಲಿನತೆ. ಹಾಗೆಯೇ ಹಾವಂತೆ ನಮಗೆ ತೋರಿದ್ರೆ ಹಗ್ಗ ಹಾವಾಗಿರೋದಿಲ್ಲ, ನಿಜವಾದ ಸ್ವರೂಪ ಹಗ್ಗವಾಗೇ ಇರುತ್ತೆ. ಹಾವೇ ಮುಂತಾದಂತಹ ಸ್ವಭಾವ ಅದಕ್ಕೆ ಅಂಟುಕೊಂಡಿರಂತೆ ತೋರುತ್ತೆ. ಆದರೆ ಅವು ಅಧ್ಯಾರೋಪದ ದೆಸೆಯಲ್ಲಿಯೂ ಕೂಡ ನಮಗೆ ಹಾಗೆ ಕಾಣ್ತಾ ಇದ್ದಾಗಲೂ ಕೂಡ ಹಾವು ಮುಂತಾದ ಮುಂತಾದಂತಹ ಸ್ವಭಾವಕ್ಕೆ ಬೇರೆಯಾಗಿಯೇ ಅದಿರುತ್ತೆ, ಅಂದರೆ ಹಗ್ಗವಾಗಿಯೇ ಇರುತ್ತೆ. ಹಾಗೆಯೇ ಎಲ್ಲರಿಗೂ ಆತ್ಮನಾಗಿರತಕ್ಕಂತಹ ಪರಮಾತ್ಮನಲ್ಲಿ ಸರಿಯಾದ ತಿಳುವಳಿಕೆ ಇಲ್ಲದಂತಹ ಜನರು ಕ್ರಿಯಾಕಾರಕ ಫಲವಾತ್ಮಕವಾದಂತಹ ಸಂಸಾರ ಸ್ವಭಾವವನ್ನು ಆತ್ಮನಲ್ಲಿ ಕಾಣ್ತಾ ಇದ್ದಾರೆ. ಜನ್ಮ ಮರಣ ಮುಂತಾದಂತಹ ಬಗೆ ಬಗೆಯ ಸಂಸಾರ ದುಃಖವನ್ನು ಆತ್ಮನಲ್ಲಿ ಕಾಣ್ತಾ ಇದ್ದಾರೆ. ಆದರೆ ಇವೆಲ್ಲ ಎಲ್ಲರಿಗೂ ಆತ್ಮನಾಗಿರತಕ್ಕಂತಹ ಪರಮಾತ್ಮನಿಗೆ ಆ ಯಾವ ದುಃಖವೂ ಕೂಡ ಅಂಟಿಕೊಂಡಿರೋದಿಲ್ಲ. ಹೇಗೆ ಹಾವು ಹಾವಂತೆ ನಮಗೆ ಹಗ್ಗ ಹಾವಂತೆ ನಮಗೆ ಹೇಗೆ ತೋರ್ಕೊಳ್ಳುತ್ತೋ ಹಾಗೆ ತಪ್ಪು ತಿಳುವಳಿಕೆಯಿಂದ ಆ ಆತ್ಮ ಸಂಸಾರ ದುಃಖವನ್ನು ಅನುಭವಿಸ್ತಾ ಇದ್ದಾನೆ ಅಂತ ನಮಗೆ ತೋರ್ಕೊಳ್ಳುತ್ತ ತೋರ್ಕೊಳ್ತಾ ಇದೆಯೇ ಹೊರತು ಆತ ಮಾತ್ರ ತನ್ನ ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವದಿಂದಲೇ ಸದಾಕಾಲ ಇದ್ದುಕೊಂಡಿರ್ತಾನೆ. ನಮಸ್ಕಾರ.